ನನ್ನ ಹೆಸರು ಸಾಂಬಮೂರ್ತಿ ಅಂತ ಹೇಳಿಬಿಟ್ಟು ನಾನು ಮೈಸೂರಿಂದ ಬಂದಿದ್ದೇನೆ. ನನ್ನ ವೃತ್ತಿ ಈಗ ಅರ್ಚಕ ವೃತ್ತಿ. ಮೈಸೂರು ಅರಮನೆ ಕೋಟೆ ಉತ್ತರ ಭಾಗ ಗಣಪತಿ ದೇವಸ್ಥಾನದಲ್ಲಿ ಅರ್ಚಕನಾಗಿ ಸೇವೆ ಮಾಡ್ತಾಯಿದ್ದೀನಿ. ಹಾಗೆ ನಮ್ಮ ಮುತ್ತಾತನ ಕಾಲದಿಂದ ಬಂದಿದ್ದ ದೇವಸ್ಥಾನ ಅದು. ನಾನು ಬ್ಯಾಂಕಲ್ಲಿದ್ದು ರಿಟೈರ್ಡ್ ಆಯಿತು. ಬ್ಯಾಂಕಲ್ಲಿದ್ದಾಗಲೂ ಹಾಡು ಹೇಳ್ತಾ ಇದ್ದೆ, ಸಣ್ಣ ಪುಟ್ಟ ಪ್ರಶಸ್ತಿಗಳು ಬರ್ತಾಯಿತ್ತು. ಇದನ್ನು ಯಾರೂ ಗುರುತಿಸ್ತಾ ಇರಲಿಲ್ಲ. ಆವಾಗ ಈ ಥರ ಎಲ್ಲ ಮೀಡಿಯಾ ಏನೂ ಇರಲಿಲ್ಲ. ಹಾಗೂ ನನಗೆ ಆರ್ಕೆಸ್ಟ್ರಾದಲ್ಲೂ ಹೇಳೋ ಅವಕಾಶ ಸಿಕ್ಕಿತ್ತು, ಹೇಳಿದೆ. ಎರಡು ಸಾವಿರದ ಹದಿಮೂರರಲ್ಲಿ ಪಿ ಬಿ ಶ್ರೀನಿವಾಸ್ ಮುಂದೆ ಹೇಳೋದೊಂದು ಅವಕಾಶ ಬಂದಿತ್ತು, ಅದನ್ನು ಹೇಳಿದೆ. ಆಮೇಲೆ ಇದನ್ನು ಈಗ ನಾನು ಈ ಈಗ ಸ ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕರಲ್ಲಿ ಬೆಂಗಳೂರಿನಲ್ಲಿ ಯಾವುದಕ್ಕೋ ಕಾರ್ಯಕ್ಕೆ ಬಂದಾಗ ಒಂದು ಫಂಕ್ಷನಲ್ಲಿ ಹಾಡು, ದೇವಸ್ಥಾನಗಳಲ್ಲಿ ಹಾಡು ಹೇಳಿದೆ. ಅದನ್ನು ಗುರುತಿಸಿ ನನಗೆ ಕೃಷ್ಣ ಅವರು ನನ್ನ ಕರೆದು ನಮ್ಮ ಒಂದು ಇದಕ್ಕೆ ನೀವು ಹಾಡು ಹೇಳಿ ಅಂತ ಹೇಳಿದ್ರು. ಬಂದಿದ್ದೆ. ನನಗೊಂದು ಡಾಕ್ಟ್ರೇಟ್ ಪ್ರಶಸ್ತಿ ಕೊಟ್ಟರು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ. ಭಾಳ ಸಂತೋಷ ಆಯಿತು ನನಗೆ. ಇವಾಗಲೂ ಒಂದು ಸರ್ತಿ ಕರೆದ್ರು ನನಗೀಗ, ನಾನು ಹೇಗೆ ಏನು ಅಂತ ಇದು ಮಾಡಿದೆ. ಇಲ್ಲ ಬನ್ನಿ, ಖಂಡಿತ ಬನ್ನಿ, ನಿಮ್ಮಂಥವ್ರು ಇದು ಮಾಡಬೇಕು ಅಂತ ಹೇಳ್ಬಿಟ್ಟು ನಾನು ನನ್ನ ಗುರ್ತಿಸಿದಾರಲ್ಲ, ಅದಕ್ಕೆ ಅದಕ್ಕೆ ಏನಂದರೆ ನನ್ನ ಗುರ್ತಿಸಿದ್ದಾರೆ. ಎಷ್ಟೊಂದು ಮೈಸೂರಿನಲ್ಲಿ ಇದ್ದೀನಿ ನಾನು, ಎಷ್ಟು ನನಗೂ ಸುಮಾರೆಲ್ಲ ಇದು ಮಾಡಿದ್ರು. ಈಗ ಯಾವುದಕ್ಕೂ ಹೋಗ್ತಿಲ್ಲ. ನನಗೂ ಈಗ ಸೆವೆಂಟಿ ಫೋರ್ ಇಯರ್ಸೇ ಆಯಿತು, ಎಪ್ಪತ್ನಾಲ್ಕು ವರ್ಷ ಆಯಿತು. ಏನೋ ದೇವರು ನಡ್ಸ್ಕೊಂಬರ್ತಾ ಇದ್ದಾನೆ. ನನ್ನ ಈ ಕಲಾಹೊಂಗಿರಣ ಸಾಂಸ್ಕೃತಿಕ ವೇದಿಕೆಯ ಕೃಷ್ಣ ಅವರು ತುಂಬ ತುಂಬ ಅಭಿಮಾನದಿಂದ ನಮ್ಮನ್ನು ಕರೆದು ನನಗೆ ಒಂದು ಆತಿಥ್ಯ ಕೊಟ್ಟಿದ್ದಾರೆ. ಒಂದು ನಮ್ಮನ್ನು ಹಾಡು ಹೇಳೋಕ್ಕೆ ಒಂದು ನಮ್ಮ ಇದನ್ನು ಹೊಮ್ಸಿದ್ದಾರೆ ನಮಗೆ. ನಿಜವಾಗ್ಲೂ ಅದೊಂದು ನಂಗೆ ಸಂತೋಷದ ವಿಷಯ. ಇದಕ್ಕೆ ನಮ್ಮ ಮಿಸಸ್ಸುವೇ ಸಹಕಾರ ಕೊಡ್ತಾಯಿದ್ದಾರೆ. ನಾನು ಕೃಷ್ಣ ಅವ್ರಿಗೆ ಎಷ್ಟು ಧನ್ಯವಾದ ಹೇಳಿದ್ರು ಸಾಲದು. ಅವ್ರಿಗೆ ಆಯಸ್ಸು ಆರೋಗ್ಯ ಕೊಟ್ಟು ಕಾಪಾಡಲಿ ಅಂತ ಹೇಳ್ಬಿಟ್ಟು ನಮ್ಮಂತೆ ಸುಮಾರು ಜನನ ಇದೇ ಥರ ಹೊರಗಡೆ ತರ್ತಾ ಇದ್ದಾರೆ. ಅದಕ್ಕೆ ನಾನು ಆಭಾರಿಯಾಗಿರ್ತೇನೆ ಅಂತ ಹೇಳ್ತಾ ಇದ್ದೀನಿ.
ನೀವು ಎಪ್ಪತ್ನಾಲ್ಕು ವರ್ಷ ಆದಮೇಲೆ ನೀವು ಆಚೆ ಬಂದು ಜನರನ್ನ ಗುರ್ಸ್ಕೋತಾ ಇದ್ದೀರಾ. ನೀವು ಒಳ್ಳೆ ಸಮಾಜದಲ್ಲಿ ನಾನು ಇದ್ದೀನಿ ಅಂತ, ಬದುಕಿದ್ದೀನಿ ಅಂತ ತೋರಿಸ್ತಾ ಇದ್ದೀರಾ. ಈಗ ನಿಮ್ಗೆ ಹೆಂಗೆ ಅನಿಸ್ತಾ ಇದೆ?
ನಾನು ನಿಜವಾಗ್ಲೂ ನನಗೆ ಹಿಂದೆ ನಮ್ಮ ತಂದೆ ಅಣ್ಣ ದೇವರು ಭಟ್ರು ಅಂತ ಹೇಳಿ, ಲವ ನಿನಗೆ ಮೂಲ ನಕ್ಷತ್ರಗಳು ನಾನು ಹೀಗಾಗುತ್ತೆ ಹಾಗಾಗುತ್ತೆ ಅಂತ ಹೇಳೋರು. ನನಗೆ ಅದು ನಾನು ದೇವ್ರ ಮೇಲೆ ನಂಬಿಕೆ ಇರೋದ್ರಿಂದ ಹೇಳ್ತಾ ಇದ್ದೀನಿ. ಅವ್ರು ಮುಂದಕ್ಕೆ ನಿನಗೆ ಹೆಸರು ಬರುತ್ತೆ ಕಣೋ ಅಂತ ಹೇಳಿದರು. ನನಗೆ ಇವಾಗ ಅದೆಲ್ಲ ನೆನಪಾಗುತ್ತೆ. ಹಾಂ, ಗಣ
ನೀವು ಇಷ್ಟು ಇವ ಇಷ್ಟು ಅವಾರ್ಡಿಗಳನ್ನ ನಿಮ್ಗೆ ನಿಮ್ಮ ಮುಡಿ ನಿಮ್ಮ ನಿಮ್ಮ ಕೈಗೆ ಸೇರ್ತಾ ಇದೆ. ನಿಮಗೆ ನಿಮ್ಮ ಅನುಭವ ನಿಮಗೆ ಯಾವ ಥರ ಆಗ್ತಿದೆ ಅನಿಸ್ತಾ ಇದೆ?
ನನಗೆ ಸಂತೋಷ ಆಗುತ್ತೆ. ಸಂತೋಷ ಅಂಟು ಹಿಗ್ಗವೂ ಹೋಗಿಲ್ಲ, ಏನಿಲ್ಲ. ನಿಜವಾಗ್ಲೂ ನನಗೆ ಇಂಥ ನನ್ನ ಹು ಇಂಥವರೆಲ್ಲ ಹುಡುಕಿ ನನಗೆ ಕೊಡ್ತಾಯಿದ್ದಾರಂತ ಅದಕ್ಕೊಂದು ನನಗೆ
ಈಗ ನಿಮ್ಮ ಮೇಲೆ ಜವಾಬ್ದಾರಿ ಹೆಚ್ಚಾಗ್ತಾ ಇದೆ.
ಜವಾಬ್ದಾರಿ. ಹೌದು, ಯಾವಾಗ ಅಂತಂದರೆ ನಾನು ನಂಗೆ ಆದಷ್ಟು ಸಾಮಾನ್ಯ ಇದ್ರ ಮೇಲೆ ಗಮನ ಇಡ್ತಿದ್ದೀನಿ.
ನೀವು ಯಾವ ಥರ ಇದನ್ನ ನಿಭಾಯಿಸ್ತೀರಾ ನೀವು?
ಇದ್ರ ಜೊತೆಗೆ ನನಗೆ ದೇವಸ್ಥಾನದ ಪೂಜೆ ಇರೋದ್ರಿಂದ ಅದು ಮುಖ್ಯ, ಅದು ಮುಖ್ಯ ಇದೆ. ಅದ್ರ ಜೊತೆಗೆ ಇದನ್ನು ನೋಡ್ತಾಯಿದ್ದೀನಿ.
ಮುಂಬರುವ ದಿನಗಳಲ್ಲಿ ಈ ಜವಾಬ್ದಾರಿನ ಇನ್ನೂ ಹೆಚ್ಚು ಹೆಚ್ಚು ಹೆಚ್ಚಿಗೆ ನೀವು ಯಾವ ಥರ ತೊಗೊಂಡೋಗ್ಬೇಕು ಅಂತ ಪ್ಲ್ಯಾನ್ ಮಾಡಿದ್ದೀರಾ?
ಅದೇ ನನಗೇನು ದೇವ್ರು ಕೊಡ್ತಾನೋ, ದೇವರು ಕಂಠ ಕೊಟ್ಟಿದ್ದಾನೆ ಈಗ, ಹಾಗೆ ನಡೆಸ್ಕೊಂಬರ್ತಾಯಿದ್ದೀನಿ. ನಾನು ಒಂದು ಸರ್ತಿ ಅನಿಸುತ್ತೆ ಹಿಂದಿನ ಕಂಠ ಇಲ್ಲ ಅನಿಸುತ್ತೆ ಒಂದು ಸರ್ತಿ. ನಾನು ಎರಡು ಸಾವಿರದ ಹದಿಮೂರಲ್ಲಿ ಹೇಗೆ ಹೇಳ್ತೀನಿ ಆ ಥರ ಹೇಳೋಕ್ಕಾಗಲ್ಲ ಅನಿಸುತ್ತೆ. ಆದರೂ ನನ್ನ ದೇವರು ನಮಗೆಲ್ಲ ಸಹಾರ ಸಹಕಾರ ಕೊಡ್ತಾಯಿದ್ದಾರೆ ಇವರೆಲ್ಲರೂ
ನಿಮ್ಮ ಜೊತೆ ನಿಮ್ಮ ಶ್ರೀದೇವಿ ಮೇಡಮ್ ಅವರಿದ್ದಾರೆ, ಅವ್ರ ಬಗ್ಗೆ ನೀವೇನು ಹೇಳಕ್ಕೆ ಇಷ್ಟಪಡ್ತೀರಾ?
ಇದ್ದಾರೆ.
ಅವ್ರು ಎಲ್ಲದಕ್ಕೂ ನಿಮಗೆ ಸಹಾಯವಾಗಿ ಬೆನ್ನೆಲುಬಾಗಿ ನಿಂತಿದ್ದಾರೆ, ಏನು ಹೇಳಕ್ಕೆ ಇಷ್ಟಪಡ್ತೀರಾ
ಸಹಾಯ ಸಹಾಯ ಬೆನ್ನೆಲುಬಾಗಿ ನಿಂತಿದ್ದಾರೆ. ಹಾಂ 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 ಅವರು ನಮಗೆ ಸಹಕಾರ ಕೊಡ್ತಾಯಿದ್ದಾರೆ. ಅವ್ರ ಮನೆಯವರು, ನನ್ನ ಮಗಳು ಅಷ್ಟೇ ಸಹಕಾರ ಕೊಡ್ತಾಯಿದ್ದಾರೆ. ಮಗಳು ಬೆಂಗಳೂರಿನಲ್ಲಿದ್ದಾಳೆ. ಇವು ಈ ಇವಳು ನಮ್ಮ ಮನೆಯವಳು ಹಾಡು ಹೇಳ್ತಾರೆ, ಈ ಈ ಕಟ್ಟಿದ ಹಾಡುಗಳು ಹಿಂದೆ ಹಸೆಮಣೆ ಹಾಡುಗಳು ಅಂತ ಹೇಳಿ. ಈ ಇಷ್ಟೆಲ್ಲ ನನಗೆ ಅವಕಾಶ ಕೊಟ್ಟಿದ್ದಾರೆ, ಧನ್ಯವಾದ ಹೇಳ್ತಾಯಿದ್ದೀನಿ.
ನನಗೆ ಕೃಷ್ಣಣ್ಣವ್ರಿಗೆ ಫಸ್ಟ್ thanks ಹೇಳಬೇಕು. ಅವ್ರು ನನ್ಗೆ ಅಣ್ಣನ ತಂದೆನ ಸಮಾನ. ಯಾವಾಗ ಯಾವುದೇ ಪ್ರೋಗ್ರಾಮ್ ಫಂಕ್ಷನ್ ಮಾಡೋದು ಅಟೆಂಡ್ ಆಗ್ತಾ ಇರ್ತೀನಿ. ನನಗೆ ಸಮಾಜ ಸೇವೆ ಇನ್ನೂ ಮಾಡ್ಬೇಕನ್ನೋ ಇನ್ನೂ ಇನ್ನೂ ಪ್ರೋತ್ಸಾಹ ಇದೆ, ಅವ್ರು ಪ್ರೋತ್ಸಾಹ ಕೊಡ್ತಾ ಇದ್ದಾರೆ. ಇನ್ನೊಂದು ಹೆಚ್ಚು ಹೆಚ್ಚಿಗೆ ಜನ ಸೇವೆ ಮಾಡಬೇಕು. ಆಮೇಲೆ ಅನಾಥ ಮಕ್ಕಳು ಇರ್ತಾರೆ, ಅನಾಥ ಮಕ್ಕಳು ಒಂದು ಅನಾಥಾಶ್ರಮಕ್ಕೆ ಹೋಗಿದ್ದೆ, ಕಿವಿ ಇಲ್ಲ ಕಣ್ಣಿಲ್ಲ, ಅವ್ರಿಗೊಂದು ಏನಾನ ಒಂದು ಇದು ಮಾಡ್ಬೇಕಂತ ಮಾಡೀನಿ. ನಂದು ಜೂನು ಜುಲೈದಾಗ ಒಂದು ಅನಾಥಾಶ್ರಮಕ್ಕೆ ಒಂದು ಹೆಲ್ಪ್ ಮಾಡ್ಬೇಕಂತ ಇದು ಮಾಡಿ ಕೊಟ್ಟದ್ದು ಪ್ರಶ್ನೆ ಅಲ್ಲ. ಇನ್ನು ಮುಂದೆ ಮುಂದೆ ನಾ ಇನ್ನೂ ಜಾಸ್ತಿ ಸಾಧನೆ ಮಾಡಬೇಕು. ಇನ್ನು ಅನಾಥಾಶ್ರಮಕ್ಕೆ ಬಡ ಮಕ್ಕಳು, ಆಮ್ಯಾಗೆ ಪೌರ ಕಾರ್ಮಿಕರು ಪಾಪ ಬೆಳಗ್ಗೆಯಿಂದ ಸಾಯಂಕಾಲ ತನಕ ನಮ್ಮ ಕ ಬೆಳಗ್ಗೆ ಆರು ಗಂಟೆಗೆ ಬರ್ತಾರೆ ಪೌರ ಕಾರ್ಮಿಕರು. ಕಸ ರೋಡಿನ ಮೇಲೆ ಕಸ ಹೊಡಿತಾ ಇರ್ತಾರೆ, ಅವ್ರು ನೋಡಿ ನಮ್ಮ ಕಣ್ಣಾಗ ನೀರು ಬರ್ತಾವೆ. ಅಂಥವ್ನ ನಾವು ಗುರುತಿಸಿ ಏನಾನ ಒಂದು ಸಹಾಯ ಮಾಡ್ಬೇಕನ್ನೋ ಇದಾಯ್ತು. ಅವ್ರಿಗೂ ನನ್ನಂಗೆ ಜನಸೇವೆ ಸಮಾಜ ಸೇವೆ ಮಾಡ್ಬೇಕು, ಇದು ಪ್ರೋತ್ಸಾಹ ಕೊಡಬೇಕು. ಆಮ್ಯಾಗ ನಮ್ಮ ಕಾರ್ ಕಂಪ್ನಿಯಲ್ಲಿ ನಮ್ಮ ಎಚ್ ಆರ್ ಡಿಪಾರ್ಟ್ಮೆಂಟ್ ಆಯಿತು, ಪ್ರೊಡಕ್ಷನ್ ಡಿಪಾರ್ಟ್ಮೆಂಟ್ ಆಯಿತು, ಪ್ರೋತ್ಸಾಹ ಕೊಡ್ತಾ ಇದ್ದಾರೆ. ಆಮೇಲೆ ಗಣಕ ಕರ್ನಾಟಕ ಜನ ಸ್ಪಂದನ, ಆಮೇಲೆ ಭೂಮಿಕಾ ಫೌಂಡೇಶನ್ ಅವರು ನನಗೆ ಪ್ರೋತ್ಸಾಹ ಕೊಡ್ತಾ ಇದ್ದಾರೆ. ಇನ್ನು ಮುಂದುವರಿ, ಇದು ಮಾಡು, ಏನೇ ಬೇಕಾ ಎಲ್ಪ್ ಮಾಡ್ತೀವಿ ಅಂತ ಹೇಳ್ತಾ ಇದ್ದಾರೆ.
ಮೂಲತಃ ಚಿಕ್ಕಮಗಳೂರು ಜಿಲ್ಲೆ ಕಡೂರು ತಾಲೂಕು ವಾಸ. ಬೆಂಗಳೂರಿಗೆ ಬಂದು ಮೂವತ್ತೈದು ವರ್ಷ ಆಯಿತು. ಸಮಾಜ ಸೇವೆ ಅಂದರೆ ಭಾಳ ಆಸಕ್ತಿ ಇರಬೇಕು. ಈಗ ನಾವು ಇವಾಗ ಒಂದು ಬಂದು ಅವಾರ್ಡ್ ತಗೊಂಡು ಮನೆಗೆ ಇಟ್ಕೊಂಡ್ರೆ ಪ್ರಯೋಜನ ಆಗಲ್ಲ. ಅವಾರ್ಡಿಗೆ ಅವಾರ್ಡಿಗೆ ಅದೇ ಆದ ಒಂದು ಬೆಲೆ ಇದೆ. ಸಮಾಜ ಸೇವೆ ಮಾಡ್ಬೇಕಾದ್ರೆ ವೈಯಕ್ತಿಕವಾಗಿ ನಾವು ದುರಾಸೆ ಇರಬಾರ್ದು. ಇರಬೇಕು ಆಸೆ, ದುರಾಸೆ ಇರಬಾರ್ದು. ನಾವು ಸಂಪಾದನೆ ಮಾಡಬೇಕು. ಸಂಪಾದನೆ ಮಾಡಿದ ಹತ್ತು ರೂಪಾಯಿನಲ್ಲಿ ಎರಡು ರೂಪಾಯಿ ಜನಸೇವೆ ಮಾಡಬೇಕು. ಆವಾಗ ಈ ಸೇವೆಗೆ ಅರ್ಥ ಸಿಗುತ್ತೆ. ಈ ನಾವು ತಗೊಂಡೋಗಿ ಮನೆ ಫೋಟೋ ನೇತಾಕ್ಯಂಡ್ರೆ ಪ್ರಯೋಜನ ಆಗಲ್ಲ. ಮುಂದೆ ಮುನ್ಸೂಚನೆಯಲ್ಲಿ ಬರಬೇಕು. ಕಾಯಕ ಅಂದರೆ ಬಸವಣ್ಣಗಳ ಕಾಯಕವೇ ಕೈಲಾಸ ಅಂದಂಗೆ ಸೇವೆ ಮಾಡೋದ್ರಲ್ಲಿ ಭಾಳ ತೃಪ್ತಿ ಇರುತ್ತೆ. ಯಾವತ್ತೂ ನಿಂತರೆ ಕಟ್ಟೆ ಆಗಬಾರ್ದು. ಹರಿಯ ಸಮುದ್ರ ಅಂದರೆ ನೂರಾರು ಜನಕ್ಕೆ ಅನುಕೂಲ ಆಗುತ್ತೆ. ಆ ರೀತಿ ಸೇವೆ ಮಾಡಿದ್ರೆ ಎಲ್ಲರಿಗೂ ದೇವರು ಮೆಚ್ಚುತ್ತಾನೆ. ಹೇಳಿದ್ವಲ್ಲ, ಸಮಾಜ ಸೇವೆ ಮಾಡ್ಬೇಕಾದ್ರೆ ಯಾವತ್ತೂ ಸ್ವಂತ ಇಚ್ಛೆಯಿಂದ ಮಾಡಬೇಕು. ಹೆಂಗೆ ನಿಂತರೆ ಕಟ್ಟೆ ಆದರೆ ಅದು ಪ್ರಯೋಜನ ಆಗಲ್ಲ. ಹರಿಯುವ ನದಿ ಆದ್ರೆ ನೂರಾರು ಜನಕ್ಕೆ ಸೇವೆ ಅದು. ಆ ಥರ ಸೇವೆ ಮಾಡಿದ್ರೆ ಆ ಸೇವೆಗೆ ಒಂದು ಬೆಲೆ ಇರುತ್ತೆ.
ಇವತ್ತು?
ಏನೇ ಸಮಸ್ಯೆ ಇದ್ದರೂ ಆ ಕೆಲಸ ಸಮಾಜ ಸೇವೆ ಮಾಡ್ಬೇಕು ನಾವು.
ಎಂಟಾಣಿ ನಾವು ಸಂಪಾದನೆ ಮಾಡಿ ಎಂಟಾಣಿ ಸಮಾಜ ಸೇವೆಗೆ ಮುಡುಪಿಡಬೇಕು. ರೈತರಾಗಿ ಆತ್ಮೀಯರಾಗಿ ನಾವು ಅವ್ರಿಗೆ ಅಳಿಲು ಸೇವೆಗೆ ಯಾವತ್ತೂ ಇದೀವಿ, ಮುಂದೆ ಇರ್ತೀವಿ. ಅವ್ರಿಗೆ ದೇವರ ಆರೋಗ್ಯ ಐಶ್ವರ್ಯ ಭಾಗ್ಯ ಕೊಟ್ಟು ಕಾಪಾಡಲಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ.
ಮುಂಬರೋ
ಯಾವುದೇ ವ್ಯಕ್ತಿ ಏನೇ ಸಮಸ್ಯೆ ಇಲ್ಲದ ವ್ಯಕ್ತಿ ಇಲ್ಲ, ಎಲ್ಲರಿಗೂ ಸಮಸ್ಯೆ ಇದ್ದೇ ಇರುತ್ತೆ. ಏನೇ ಸಮಸ್ಯೆ ಇದ್ದರೂ ಅದು ಬಯಲಿಗಿಟ್ಟು ಅಲ್ಲ ಸೈಡ್ಗಿಟ್ಟು ಸೇವೆ ಮಾಡಬೇಕು. ಸಾವಿಲ್ಲದ ಮನೆ ಇಲ್ಲ, ಸಮಸ್ಯೆ ಇಲ್ಲದ ವ್ಯಕ್ತಿ ಇಲ್ಲ, ದೇವರಿಲ್ಲದ ದೇಗುಲ ಇಲ್ಲ, ಗುರು ಇಲ್ಲದ ವಿದ್ಯೆ ಇಲ್ಲ. ಆ ರೀತಿ ಎಲ್ಲ ನಡ್ಕೊಂಡು ಹೋದರೆ ಎಲ್ಲ ತಾನಾಗೆ ಲಭಿಸುತ್ತೆ.
ಮೊದಲನೇದಾಗಿ ಕೃಷ್ಣ ಸರ್ಗೆ thanks ಹೇಳಬೇಕು. ಯಾಕೆಂದರೆ ಎಲ್ಲರೂ ಒಂದು ಕಲೆಕ್ಟ್ ಮಾಡಿ ಒಂದು ಕಡೆ ಕೂರಿಸೋದು ತುಂಬ ಕಷ್ಟವಾದ ಕೆಲಸ. ಅಂಥದ್ರಲ್ಲಿ ಈ ಸಮಾರಂಭಕ್ಕೆ ಕಡೂರು ಬೇರೆ ಕಡೆಯಿಂದ ಎಲ್ಲ ಕಡೆಯಿಂದ ಕರೆಸಿದ್ದಾರೆ, ಎಲ್ಲ ತಾಲೂಕುಗಳಿಂದ ಬಂದಿದ್ದಾರೆ, ಮೈಸೂರಿಂದ ಬಂದಿದ್ದಾರೆ. ಆ ಹಿರಿಯರು ಅವರು ಎಷ್ಟು ಚೆನ್ನಾಗಿ ಹೇಳ್ತಾರೆ, ಆ ರೀತಿಯ ಹಿರಿಯವ್ರನ್ನೆಲ್ಲ ಕರೆಸಿ ಗೌರವಿಸಿ ಎಲ್ರಿಗೂ ಒಂದು ಸನ್ಮಾನದ ಕಾರ್ಯಕ್ರಮ ಮಾಡ್ತಿದ್ದಾರೆ. ಮೊದಲನೇದಾಗಿ ಅವರಿಗೆ thanks. ಹಾಗಾಗಿ ಮತ್ತೆ ಗುರುತಿಸ್ತಾ ಇದ್ದಾರೆ ಜನಗಳನ್ನು, ಯಾವ್ಯಾವ ರೀತಿ ಸಮಾಜ ಸೇವೆಯಲ್ಲಿ ಇದ್ದಾರೆ ಅಂತ ಹೇಳಿ ಗುರುತಿಸಿ ಅವ್ರಿಗೊಂದು ಕಾಣಿಕೆ ಸಲ್ಲಿಸಿ ಅವರು ಗೌರವ ಸಲ್ಲಿಸ್ತಿದ್ದಾರೆ. ಅದಕ್ಕೆ ನಾವು ಅರ್ಹತೆ ತಗೋತಾ ಇದ್ದೀವ ಅಂತ ನಮಗೆ ಡೌಟ್ ಬಂದ್ಬಿಡತ್ತೆ ಒಂದೊಂದು ಸಲ. ನಾವು ಅರ್ಹರ ಅಲ್ವಾ ಅನ್ನೋದು ಸಮಸ್ಯೆಗೆ ನಾವೇ ಕ್ವಶನ್ ಮಾರ್ಕ್ ಹಾಕ್ಕೊಳ್ಳೋ ಹಾಗಾಗತ್ತೆ. ಏನೇ ಇರಲಿ ಅವರು ಪುರಸ್ಕಾರಗಳನ್ನ ನಾವು ಸ್ವೀಕರಿಸ್ತೀವಿ. ಹಾಗೆ ನಾವು ಕೂಡ ಅವ್ರು ಹೇಳಿದ್ರಲ್ಲ ಹಿರಿಯವರು, ಕಾರ್ಯವಹಿಸಬೇಕು. ಹಾಗಾಗಿ ನಾನು ಪರಿಸರ ಪ್ರೇಮಿ. ನನಗೆ ತುಂಬ ಇಷ್ಟವಾಗಿದ್ದು ಅಂದರೆ ಪರಿಸರ ವಿದ್ಯೆ. ಅದಕ್ಕೋಸ್ಕರ ನಾನು ಶಾಲಾ ಮಕ್ಕಳ ಬಡ ಮಕ್ಕಳಿಗೆ ನಮ್ಮ ಕೈಯಲ್ಲಿ ಏನಾಗುತ್ತೋ ಅದನ್ನು ನಾಲ್ಕಾರು ಜನದಿಂದ ಉಪಯೋಗ ಪಡೆಯೋ ಹಾಗೆ ಮಾಡೋದು ನನ್ನ ಗುರಿ ಅಂತ ಇಟ್ಕೊಂಡಿದ್ದೀನಿ. ನನ್ನ ಉದ್ದೇಶ ಕೂಡ ಅದೇ. ಮುಂದಿನ ಉದ್ದೇಶ ಸರ್ಕಾರಿ ಸ್ಕೂಲ್ಗಳನ್ನು ನೋಡಿ ಅದ್ರ ಬಗ್ಗೆ ಅಲ್ಲಿ ಏನು ತೊಂದರೆಗಳಿದೆ ಅದನ್ನು ಸರಿಪಡಿಸ್ಬೇಕು, ನಮ್ಮ ಕೈಯಲ್ಲಾಗಿದ್ದು ನೆರವು ನೀಡಬೇಕು ಅನ್ನೋದು ನನ್ನ ಹಂಬಲ. ಹಾಗೆ ಪರಿಸರ, ಯಾಕೆಂದರೆ ಇವತ್ತಿನ ದಿನ ನೋಡ್ತಾ ಇದ್ದೀರ ಎಲ್ಲ ಕಡೆ ಎಷ್ಟು ಅನಾಹುತ ಆಗ್ತಾಯಿದೆ. ಹಾಗಾಗಿ ಪರಿಸರನ ಉಳಿಸೋದಕ್ಕೆ ಎಲ್ಲರೂ ಕಾಳಜಿ ವಹಿಸಬೇಕು ಅಂತ ಇದ್ರ ಮೂಲಕ ನಾ ಹೇಳ್ತಾ ಇದ್ದೀನಿ. ಹಾಗಾಗಿ ಹಸಿರೇ ಉಸಿರು ಅನ್ನೋದು ನನ್ನ ಗುರಿ. ಅದಕ್ಕೋಸ್ಕರ ಹಸಿರು ಎಲ್ಲ ಕಡೆ ಇರಬೇಕು. ಹಾಗಾಗಿ ಪ್ರತಿಯೊಬ್ಬರು ಆ ಹಸಿರಿಗೆ ಪ್ರೋತ್ಸಾಹಿಸಿ ಮನೇಲಿ ಒಂದು ಗಿಡ ನೆಡಿ, ಅದರಿಂದ ತುಂಬ ಉಪಕಾರ ಉಪಯೋಗ ಕೂಡ ಇದೆ. ಹಾಗಾಗಿ ಪ್ರತಿಯೊಬ್ಬರಿಗೂ ಈ ಮೂಲಕ ಹಸಿರೇ ಉಸಿರು ಕಾರ್ಯಕ್ರಮ ಮಾಡಬೇಕು ಅನ್ನೋದು ನನ್ನಲ್ಲಿ ಉದ್ದೇಶ ಇದೆ. ಈ ಜೂನ್ ತಿಂಗಳಲ್ಲಿ ನಮ್ಮ ಇಲಾಖೆಯಿಂದ ಕಾರ್ಯಕ್ರಮಗಳು ನಡೀತಾ ಇರುತ್ತೆ. ಆ ಕಾರ್ಯಕ್ರಮನ ನಾವೆಲ್ಲಾದರೂ ಒಂದು ಕಡೆ ಹಮ್ಮಿಕೊಂಡು ಅದ್ರ ಬಗ್ಗೆ ಮಾಹಿತಿ ತಿಳಿಸ್ಬೇಕು ಅನ್ನೋ ನನ್ನ ಉದ್ದೇಶ ಇದೆ. ಹಾಗಾಗಿ ಎಲ್ರಿಗೂ ಈ ಮೂಲಕ ತಿಳಿಸ್ತಾ ಇದ್ದೀನಿ, ಜೂನ್ ಜುಲೈಯಲ್ಲಿ ಕಾರ್ಯಕ್ರಮನ ಹಮ್ಮಿಕೊಳ್ಳೋಣ, ಎಲ್ಲರೂ ಸಹಕಾರ ಇರಲಿ ಅಂತ ಕೇಳ್ತಾ ಇದ್ದೀನಿ.
ಇವತ್ತು ಇವತ್ತು ಇಷ್ಟು ಜನ ಅವಾರ್ಡಿಗಳು ಅವಾರ್ಡಿಗಳನ್ನ ಅವಾರ್ಡ್ಗಳು ಅವಾರ್ಡ್ ತೊಗೊಂಡ್ರು.
ಕೃಷ್ಣ ಹಾಂ
ಇವರಿಗೆ ನೀವೇನು ಸಂದೇಶ ಕೊಡೋಕೆ ಇಷ್ಟಪಡ್ತೀರಾ?
ಉದ್ದೇಶ ಅಷ್ಟೇ, ಅವರಿಗೆಲ್ಲ ನಾನು ಕೂಡ ಅವಾರ್ಡ್ ತೊಗೊಂಡಿರೋದ್ರಿಂದ ಅದಕ್ಕೆ ಅರ್ಹರಾಗಿರಬೇಕು ಅನ್ನೋದು ನನ್ನ ಉದ್ದೇಶ. ಅವಾರ್ಡ್ ತೊಗೊಂಡಾಕ್ಷಣಕ್ಕೆ ನಾವು ಏನೂ ಅಂದ್ಕೊಳ್ಳೋದಲ್ಲ, ಆ ಕಾರ್ಯನ ನಮ್ಮನ್ನು ಯಾವ ಕ್ಷೇತ್ರದಲ್ಲಿ ಗುರುತಿಸಿದ್ದಾರೆ ಅದನ್ನು ಮುಂದುವರಿಸ್ಕೊಂಡು ಹೋಗಬೇಕು. ಮುಂದುವರಿಸ್ಕೊಂಡು ಹೋಗ್ದಲೇ ಸುಮ್ಮನೆ ಇದ್ದರೆ ಅದು ಚೆನ್ನಾಗಿರೋದಿಲ್ಲ. ಹಾಗಾಗಿ ಯಾರು ಪ್ರತಿಯೊಬ್ಬರು ಅವಾರ್ಡಿಗೆ ಅರ್ಹರಾಗಿದ್ದೀರಾ ಅವರು ನಿಮ್ಮ ಕಾರ್ಯಕ್ರಮಗಳನ್ನು ಮುಂದುವರಿಸ್ಕೊಂಡು ನಿಮ್ಮ ಸಹಕಾರ, ಸಮಾಜದ ಸೇವೆ ನಮ್ಮ ಹತ್ರ ಇದ್ದಾಗ ನಾವು ಸೇವೆ ಮಾಡೋಣ, ಇಲ್ಲ ಅಂದರೆ ಕಷ್ಟ ಆಗತ್ತೆ. ಆದರೆ ಎಲ್ಲಿಂದನೂ ತಂದಲ್ಲ, ನಾವು ಏನು ಮಾಡ್ತಾಯಿದ್ವಿ, ಅವರು ಹಿರಿಯವರು ಹೇಳಿದ್ರು, ನಮ್ಮ ನಾವು ದುಡ್ದಿದ್ರಲ್ಲಿ ಹತ್ತು ರೂಪಾಯಿ ನಾವು ಮಾಡೋಣ ಅಂತ ಹೇಳಿ. ಹಾಗಾಗಿ ನಮ್ಮ ದುಡಿಮೆ ದೇವಸ್ಥಾನಗಳಿಗೆ ಕೊಡೋದಕ್ಕಿಂತ ಹೆಚ್ಚಾಗಿ ಬಡಬಗ್ಗರನ್ನು ಗುರುತಿಸಿ ಅದಕ್ಕೆ ಅವಕಾಶ ಮಾಡಿ ಎಲ್ಲ ಕ್ಷೇತ್ರದಲ್ಲೂ ಯಾರ್ಯಾರಿಗೆ ಈಗ ಸಂಗೀತ ಕಲ್ತಿರೋರು, ಗೌರ್ಮೆಂಟ್ ಸ್ಕೂಲಲ್ಲಿ ಸಂಗೀತ ಟೀಚರ್ಸ್ ಇಲ್ಲ, ಅಲ್ಲಿ ಹೋಗಿ ಸಂಗೀತ ಮಕ್ಕಳಿಗೆ ಕಲಿಸಿ, ಯಾಕಂದ್ರೆ ಅವ್ರಿಗೆ ಕಲಿಯೋ ಆಸಕ್ತಿ ಇರುತ್ತೆ. ಈ ರೀತಿ ನಿಮ್ಮಗಳಿಗೆ ಯಾರಿಗೆ ಅವಕಾಶ ಸಿಕ್ಕತ್ತೆ ಅವಕಾಶ ಉಪಯೋಗಿಸ್ಕೊಂಡು ಸಮಾಜ ಸೇವೆನ ಬರೀ ಸರ್ಕಾರದ ಮೇಲೆ ಅವಲಂಬಿತರಾಗಬಾರ್ದು, ನಮ್ಮ ಸೇವೆಯನ್ನು ನಾವು ಮಾಡಬೇಕು ಅನ್ನೋದು ಈ ಮೂಲಕ ಹೇಳ್ತೀನಿ. ಎಲ್ಲ ಅವಾರ್ಡ್ ತೊಗೊಂಡವ್ರಿಗೂ ಕೂಡ ಇದು ಅಳವಡಿಸ್ಕೋತಾರೆ ಅಂತ ನಾನು ಅಂದ್ಕೊಂಡಿದ್ದೀನಿ. ಹಾಗಾಗಿ ಈ ಮೂಲಕ ನಾ ಹೇಳೋದಷ್ಟೇ, ನಾವು ನಮ್ಮ ಕಾರ್ಯಗಳನ್ನು ಮುಂದುವರಿಸ್ಕೊಂಡು ಹೋಗೋಣ.
ನನಗೆ ಕೃಷ್ಣ ಸರ್ ಕರೆದು ಪ್ರಶಸ್ತಿ ಕೊಟ್ಟಿರೋದ್ರಿಂದ ತುಂಬ ಖುಷಿಯಾಗುತ್ತೆ. ಆ್ಯಕ್ಚುಲಿ ನಾನು ಎಲ್ಲ ಪ್ರಶಸ್ತಿನೂ ತೊಗೊಂಡಿದ್ದೀನಿ. ಇದು ಒಂದು ನನ್ನ ಸನ್ನಿಧಿಗೆ ಜವಾಬ್ದಾರಿ ಜಾಸ್ತಿ ಇರುತ್ತೆ ಅನ್ನೋದನ್ನು ನಾನು ತಿಳಿಸ್ಪಡ್ತೀನಿ. ನಾನು ಆ್ಯಕ್ಚುಲಿ ಲಯನ್ಸ್ ಕ್ಲಬ್ಬಲ್ಲಿದ್ದೀನಿ, ಚಂದ್ರ ಲೇಔಟು ಲಯನ್ಸ್ ಕ್ಲಬ್ಬಲ್ಲಿ. ಆ ಮಹಿಳೆಯರಿಗಾಗಿ ಪಣತೊಟ್ಟ ಮಹಿಳೆ ಅಂತ ಒಂದು ಬಿರುದು ತೊಗೊಂಡಿದ್ದೀನಿ, ಪರಿಸರ ಪ್ರೇಮಿ ಅಂತ ತೊಗೊಂಡಿದ್ದೀನಿ. ಆಶ್ರಮಗಳನ್ನ ನಾನು ನೋಡ್ಕೋತಾ ಇರ್ತೀನಿ, ಎನ್ ಜಿ ಒ ಕಲೆಕ್ಟ್ ಮಾಡ್ತೀನಿ. ಮತ್ತು ನಾನು ಎಲ್ಲ ದೇವಸ್ಥಾನದ ಹತ್ರನೂ ನಾವು ಹೇಳಬಾರ್ದು ಹೇಳ್ತಾ ಇದ್ದೀನಿ, ಎಲ್ಲರಿಗೂ ಚಳಿಗಾಲದಲ್ಲಿ ಬೆಡ್ಶೀಟ್ ಎಲ್ಲ ಕೊಡ್ತೀನಿ, ಊಟದ ಪ್ಯಾಕ್ ಮಾಡ್ಕೊಂಡು ಕಾರಲ್ಲಿ ತೊಗೊಂಡೋಗಿ ಅಣ್ಣಮ್ಮನ ದೇವಸ್ಥಾನದ ಹತ್ರ ಎಲ್ಲ ಕೊಡ್ತೀನಿ. ನನಗೆ ಸೇವೆ ಮಾಡೋದು ಅಂದರೆ ತುಂಬ ಖುಷಿಯಾಗುತ್ತೆ. ನಾನು ಯಾರನ್ನ ಹತ್ರನೂ ಏನೂ ಇದು ಮಾಡಲ್ಲ, ನನ್ನ ಸ್ವಂತ ಖರ್ಚಿಂದ ನಾನು ಎಲ್ರಿಗೂ ಮಾಡೋಕ್ಕೆ ಇಷ್ಟಪಡ್ತೀನಿ. ನಾನು ಮಾಡಿ ಹೆಸ್ರು ಮಾಡಬೇಕು ಅನ್ನೋದೇನಿಲ್ಲ, ಆದರೂ ನಂದು ಒಂದು ಕಲೆ, ಮೊದಲಿಂದನೂ ಸೇವೆ ಮಾಡಬೇಕು ಅನ್ನೋದೇ ಒಂದು ಕಲೆ. ಈಗ ಮೊನ್ನೆ ಮೊನ್ನೆನೂ ಒಂದು ಎನ್ ಜಿ ಒದಲ್ಲಿ ಅಂಗ ಅಂಧ ಮಕ್ಕಳಿಗೆಲ್ಲ ನಾನು ಎಲ್ಲ ಬಟ್ಟೆಯಿಂದ ಹಿಡಿದು ಪ್ರತಿಯೊಂದು ಪ್ಯಾಡಿಂದ ಹಿಡಿದು ಪ್ರತಿಯೊಂದು ನಾನು ಒಂದು ಸಂಸ್ಥೆ ಕಡೆಯಿಂದನೇ ಕೊಟ್ಟು ಕಳ್ಸಿದ್ದೀನಿ. ಇಲ್ಲೂ ಇದೆ, ರಾಜಾಜಿನಗರ ಫಸ್ಟ್ ಬ್ಲಾಕಲ್ಲೂ ಇದೆ ಆಶ್ರಯ ಸೇವಾ ಟ್ರಸ್ಟ್ ಅಂತ. ಅಲ್ಲಿ ಎಲ್ಲ ವಯಸ್ಸಾದವ್ರು ಇದ್ದಾರೆ, ಅವ್ರಿಗೆಲ್ಲನೂ ನಮ್ಮ ಲಯನ್ಸ್ ಕ್ಲಬ್ ಕಡೆಯಿಂದನೇ ಮಾಡಿದ್ದೀನಿ. ಲೀನಾಸಲ್ಲಿದ್ದೀನಿ, ಕಾಶಿ ಭವನದಲ್ಲಿದ್ದೀನಿ. ನಾನು ಅನೇಕ ಡ್ಯಾನ್ಸು ಕಾರ್ಯಕ್ರಮದಲ್ಲಿ ಹಾಡು, ಯಕ್ಷಗಾನ ಮಾಡಿದ್ದೀನಿ. ಕಾಶಿ ಭವನದಲ್ಲಿ ವರ್ಷ ವರ್ಷ ನಾನೇ ಮಾಡೋದು ಯಕ್ಷಗಾನ. ಅದು ತುಂಬ ನಮಗೆ ಪಾಯಿಂಟ್ಸ್ಗಳು ಬರ್ತಾಯಿದೆ. ನನಗೆ ತುಂಬ ಖುಷಿಯಾಗುತ್ತೆ, ಯಾಕೆಂದರೆ ಎಲ್ಲರೂ ಗುರುತಿಸಿದ್ದಾರೆ. ಎಲ್ಲ ಇದರಲ್ಲಿ ಒಂದು ದಿನಕ್ಕೆ ನಾಲ್ಕೈದು ಕಾರ್ಯಕ್ರಮ ಮುಗಿಸ್ಕೊಂಡು ಮನೆಗೆ ಹೋಗ್ತೀನಿ. ನನಗೆ ಖುಷಿ ಅನಿಸುತ್ತಾಗ ಮನೇಲಿ, ಏಕೆಂದರೆ ಜೀವನದಲ್ಲಿ ಜಂಜಾಟ ಜಾಸ್ತಿ ಇರೋದ್ರಿಂದ ಮನೆಯದು ಜಂಜಾಟ ಜಾಸ್ತಿ ನೋಡಿಕೊಂಡು ನಾನು ಪ್ರಾಣಿಗಳಿಗೆ ಸಮಯನ ಕೊಡ್ತಾಯಿರ್ತೀನಿ. ನನಗೆ ತುಂಬ ಇಷ್ಟ. ನಮ್ಮ ಮನೇಲೂ ನಾಲ್ಕೈದು ನಾಯಿ ಸಾಕಿದ್ದೀನಿ. ನಂಗೆ ತುಂಬ ಇಷ್ಟ. ಹೇಳ್ಕೊಳ್ಳೋಕೆ ಏನೋ ಅಂಥದ್ದೇನಿಲ್ಲ, ಒಟ್ಟಲ್ಲಿ ಮಾತಾಡೋದಕ್ಕೆ ಅಷ್ಟಕ್ಕೆ ಅಷ್ಟೇ. ಎಲ್ಲರಿಗೂ ತುಂಬ ಧನ್ಯವಾದ ಹೇಳ್ತೀನಿ. ಕೃಷ್ಣ ಸರ್ವಗನ್ಗೂ ನನ್ನ ಕಡೆಯಿಂದ ತುಂಬ ಹೃದಯದ ಧನ್ಯವಾದ.
ಕಲಾಹೊಂಗಿರಣ ಸಾಂಸ್ಕೃತಿಕ ವೇದಿಕೆ ಇಂದು ಅತ್ಯುತ್ತಮವಾದ ಕಾರ್ಯಕ್ರಮವನ್ನು ನಡೆಸಿತು. ನಿಜಕ್ಕೂ ಅನೇಕ ಸಾಧಕರಿಗೆ ಪ್ರಶಸ್ತಿಯನ್ನು ಕೊಟ್ಟು ಸನ್ಮಾನ ಮಾಡಿ ಎಲ್ಲರನ್ನು ಗೌರವಿಸಿದ್ದಾರೆ. ಅದನ್ನು ಅಧ್ಯಕ್ಷರಾದಂಥ ಕೃಷ್ಣ ಅವರಿಗೆ ನನ್ನ ತುಂಬು ಹೃದಯದ ಧನ್ಯವಾದಗಳು. ಹಾಗೂ ಆ ಈ ಬಂದಿದ್ದಂಥ ಎಲ್ಲ ಸಕಲ ಕಲಾಭಿಮಾನಿಗಳು ಭಾಳ ಸಂತೋಷಪಟ್ಟು ಸಂತೋಷ ಹರ್ಷವನ್ನು ಮೆಚ್ಚಿ ಮೆಚ್ಚುಗೆ ಮಾಡಿದ್ದಾರೆ. ಅದರಿಂದ ಎಲ್ಲರಿಗೂ ಸಂತೋಷ ಆಯಿತು. ಅದರಿಂದ ನಮಗೂ ಬಹಳ ಸಂತೋಷವಾಯಿತು. ನಮ್ಮನ್ನೆಲ್ಲ ಗೌರವಿಸಿದಂತಹ ಒಂದು ಕಾರ್ಯಕ್ರಮದಲ್ಲಿ ನಿಲ್ಲಿಸಿ ಎಲ್ಲರನ್ನು ಅಚ್ಚುಮೆಚ್ಚಿನಂಥ ಕೃಷ್ಣ ಅವರಿಗೆ ಆಯುರಾರೋಗ್ಯೈಶ್ವರ್ಯಾದಿಗಳನ್ನು ಸಿಗಲಿ ಅಂತ ಕೇಳ್ತಾ ನನ್ನ ವಂದನೆಗಳನ್ನು ತಿಳಿಸ್ತೀನಿ ಅವರಿಗೆ.
ನಿಮಗೂ ಇವತ್ತು ಪ್ರಶಸ್ತಿ ಸಿಕ್ತು.
ನನಗೂ ಸಹ ಅದನ್ನು ಕೊಟ್ಟಿದ್ದಾರೆ. ಆ ಪ್ರಶಸ್ತಿಯನ್ನು ಕೊಟ್ಟಿದ್ದಕ್ಕೆ ಭಾಳ ಸಂತೋಷ ಆಯಿತು. ಅವರ ಒಂದು ಅವರು ಅನೇಕ ರೀತಿಯ ಸಾಧನೆಗಳನ್ನು ನೋಡಿ ನೋಡಿ ಪ್ರತಿಯೊಬ್ಬರನ್ನೂ ಗೌರವಿಸ್ತಾ ಇದ್ದಾರೆ. ಇದು ಮೊದಲನೇ ಕಾರ್ಯಕ್ರಮ ಏನಲ್ಲ, ಅನೇಕ ಕಾರ್ಯಕ್ರಮಗಳನ್ನು ಮಾಡಿದ್ದಾರೆ. ಅದರಿಂದ ಅವರ ಮತ್ತೊಮ್ಮೆ ನಾನು ಅವರಿಗೆ ಆಯುರಾರೋಗ್ಯ ಚೆನ್ನಾದಿಗಳನ್ನು ಕೊಡಲಿ ಅಂತ ಹೇಳಿ ಮತ್ತೊಮ್ಮೆ ಕೇಳ್ಕೊಳ್ತಾ ಇದ್ದೀನಿ.
ಈ ಈ ಪ್ರಶಸ್ತಿಯಿಂದ ನಿಮ್ಮ ನಿಮಗೆ ಇನ್ನೂ ಹೆಚ್ಚು ಜವಾಬ್ದಾರಿ ಜಾಸ್ತಿ ಆಗ್ತಾ ಇದೆ.
ಈ
ನೀವು ನೆಕ್ಸ್ಟ್ ಯಾವ ಥರ ಇದನ್ನ ನಿಭಾಯಿಸಬೇಕು ಅಂತ ಹೇಳ್ತಾ?
ಖಂಡಿತವಾಗಿ ಈ ಒಂದು ಪ್ರಶಸ್ತಿ ತೆಗೆದುಕೊಳ್ಳೋದು ಹೆಚ್ಚೇನಲ್ಲ, ಪ್ರತಿಯೊಬ್ಬರು ಸಾಧಕರಿಗೂ ಕೊಟ್ಟಿರ್ತಕ್ಕಂಥದ್ದು ಮತ್ತೊಮ್ಮೆ ಅವರನ್ನ ಉತ್ತೇಜನ ಮಾಡಿ ಇನ್ನೂ ಅನೇಕ ರೀತಿಯ ಸಾಧನೆ ಮಾಡಲಿ ಅನ್ನೋದೇ ಉದ್ದೇಶ ಈ ಕಾರ್ಯಕ್ರಮ. ನಿಜಕ್ಕೂ ಅದು ಪ್ರಶಂಸನೀಯ. ಅದರಂತೆ ನಾವು ಮುಂದೆ ಅನೇಕ ಸಂಸ್ಕಾರ ಸಮಾಜ ಸೇವೆಗಳಲ್ಲಿ, ಕಾರಣ ನಾನು ನಿವೃತ್ತ ಅಧಿಕಾರಿ, ಸೆಂಟ್ರಲ್ ಗೌರ್ಮೆಂಟ್ ಅಪಾಯಿಂಟ್ನಲ್ಲಿ ಅಸಿಸ್ಟೆಂಟ್ ಡೈರೆಕ್ಟರ್ ಆಗಿದ್ದೆ. ಈಗ ನಿವೃತ್ತಿ ಹೊಂದು ಈಗ ಒಂದು ಒಂದು ವರ್ಷದಿಂದನೇ ಇಲ್ಲಿ ಎಲ್ಲರನ್ನು ನೋಡ್ತಾ ಇದ್ದೀನಿ. ಈವನ್ ಸನ್ಮಾನ ಕೂಡ ನಿಮ್ಮ ಪತ್ರಿಕೆಯಲ್ಲೂ ಈಗಂತಿ ಮಹೋದಯ ಒಂದು ವಾರ್ಷಿಕೋತ್ಸವದಲ್ಲಿ ತುಂಬ ನೋಡಿದ್ದು. ಅದಕ್ಕೆ ಮುಂಚೆ ಒಂದು ಕಾರ್ಯಕ್ರಮದಲ್ಲೂ ಬಂದು ಭೇಟಿ ಮಾಡಿದ್ದೆ. ಅದರಂತೆ ಒಂದಾಗುತ್ತಲೂ ಒಂದು ಕಾರ್ಯಕ್ರಮ ಬರ್ತಾನೇ ಇದೆ. ಸೊ ಅದೇ ರೀತಿಯಲ್ಲಿ ನಮ್ಮ ಕೈಲಾದಷ್ಟು ಸಹಾಯ ಮಾಡಿ ಸಾಧಕರನ್ನು ನಾವು ಗುರುತಿಸಿ ಅವರ ಜೊತೆಗೆ ಕೈಗೂಡಿಸಿ ಕೆಲಸ ಮಾಡೋಣ ಅಂತೇಳಿ ನಾನು ಈ ದಿನದಲ್ಲಿ ಹೇಳೋಕ್ಕೆ ಇಷ್ಟಪಡ್ತೀನಿ.
ರಾಷ್ಟ್ರೀಯ ಒಂದು ಅಬ್ಸರ್ವರ್ ಆಗಿ ನಾವು ಅವಿರೋಧವಾಗಿ ನಮ್ಮ ಕಮಿಟಿಯಲ್ಲಿ ಸುಮಾರು ಒಂದು ಮೂರ್ನಾಲ್ಕು ತಿಂಗಳಿಂದನೇ ಅವರೊಂದು ಮೂವತ್ತರಿಂದ ನಲವತ್ತು ಜನಕ್ಕೆ ಮಾಡಿಸಿದ್ದಾರೆ.
ಆ ಒಂದು ಕಾರಣಕ್ಕೋಸ್ಕರ ಅವರ ಕೆಲಸನ ನೋಡಿ ರಾಷ್ಟ್ರೀಯ ಸಾಂಸ್ಕೃತಿಕ ಅಬ್ಸರ್ವರ್ ಆಗಿ ಅವ್ರನ್ನ ನಾವು ಅವಿರೋಧವಾಗಿ ಆಯ್ಕೆ ಮಾಡ್ತಾ ಇದ್ದೀವಿ. ನಮ್ಮ ರಿಯಾಲಿಟಿ ಬುಕ್ ಆಫ್ ವರ್ಲ್ಡ್ ರೆಕಾರ್ಡ್ನ ವತಿಯಿಂದ ಅವರಿಗೆ ಇವತ್ತಿನ ದಿವಸ ಒಂದು ಪ್ರಮಾಣ ಪತ್ರ ಹಾಗೂ ಒಂದು ಗುರುತಿನ ಚೀಟಿ ನಿಮಗೆ ಕೊಡೋದಕ್ಕೆ ನಂಗೆ ಬಹಳ ಹೆಮ್ಮೆ ಇದೆ. ಯಾಕೆಂದರೆ ನೀವು ಇಷ್ಟು ದಿವಸ ಮಾಡಿದ ಸೇವೆಗೆ ಇದು ನಾನು ಕೊಡ್ತಾ ಇರೋದಲ್ಲ, ನಮ್ಮ ಕಮಿಟಿಯಿಂದ ಕೊಡ್ತಾ ಇರೋದು. ದಯವಿಟ್ಟು ಅದನ್ನು ಒಪ್ಪಿಸ್ಕೋಬೇಕು ಅಂತ ಕೇಳ್ತಾ ಇದ್ದೀನಿ.
ನಾವು ಆಯ್ಕೆ ಮಾಡಿದ್ದು ಆ ನಾಲ್ಕು ಜನ ದಿಗ್ಗಜರು, ಏನು ಕಡಿಮೆ ಏನಿಲ್ಲ. ಯಾಕೆಂದರೆ ವಿಶ್ವ ದಾಖಲೆ ಅಂದರೆ ದಾಖಲೆಗೆ ಸಂಬಂಧಪಟ್ಟ ಏನಾರು ಒಂದು ಸ್ವಲ್ಪ ಇರಬೇಕು. ಇದರಲ್ಲಿ ಇನ್ನೊಬ್ಬರು ಆಯ್ಕೆ ಮಾಡಿದ್ದು ಅನ್ಯತಾ ಭಾವಿಸಬೇಡಿ, ನಮ್ಮ ಸ್ನೇಹಿತರಾದಂಥ ಮಲ್ಲಿಕಾರ್ಜುನ ಕೊಂಗಿಯವರೇ, ಎಲ್ಲಿದ್ರಿ? ಮುಂದಿನ ದಿನಗಳಲ್ಲಿ ನಿಮಗೆ ಇದು ವಿಶ್ವ ದಾಖಲೆ ಪ್ರಶಸ್ತಿಯನ್ನು ಕೊಡ ಮಾಡ್ತೀವಿ, ದಯಮಾಡಿ ಕ್ಷಮೆ ಇರಲಿ.
ಚಪ್ಪಾಳೆ ಚಪ್ಪಾಳೆ.
ಯಾಕಂದರೆ ಅವ್ರದ್ದು ಈಗ ಮಾಡಬೇಕಾಗಿತ್ತು, ಅವ್ರು ಹೇಳಿದ್ರು ನಂಗೆ ಬೇಕು ಅಂತ, ಬೇಕಂತ ಕೊಡೋಕ್ಕಾಗತ್ತಾ? ಸ್ವಲ್ಪ ಏನೋ ಸಾಧನೆ ಇರಬೇಕು. ಅದಕ್ಕೆ ನೀವು ಸಾಧಿಸ್ತಾ ಇದ್ದೀರಿ, ಸಂತೋಷ. ಸಾಧನೆ ಇಲ್ಲ ಅಂತ ನಾನು ಹೇಳಿಲ್ಲ, ಆದಷ್ಟು ಇದು ಸ್ವಲ್ಪ ಅದ್ರ ಜೊತೆ ಯಾರನ್ನು ಕೇಳಿದ್ರೆ ನಾನು ಹೇಳಂಗಿರ್ಬೇಕು. ಯಾಕಂದರೆ ಇವಾಗೆಲ್ಲ ಮೊಬೈಲಲ್ಲಿ ಇಟ್ಕೊಂಡ್ಬಿಡ್ತಾರೆ, ಟಕ್ ಅಂತೆಲ್ಲ ಕಳಿಸ್ಬಿಡ್ತಾರೆ. ಇಲ್ಲಿ ನಮ್ಮ ಯೂಟ್ಯೂಬು ನಮ್ಮ ಚಾನೆಲ್ ಕರುನಾಡು ವೀಧಿ ಪತ್ರಕರ್ತರಿದ್ದಾರೆ, ನಿಮ್ಗೆಲ್ಲರಿಗೂ ಒಂದು ಭಿನ್ನ, ನೀವು ಸನ್ಮಾನ ಮಾಡಿಸ್ಕೊಳ್ಳಿ, ತಗೊಳ್ಳಿ, ಅದನ್ನ ಹಾಡಾಡಿ. ನೀವು ಪೇಪರ್ಗೆ ಹಾಕ್ಸ್ಕೋಬೇಕಂದ್ರೆ ಯಾರಿಗೋ ಕಾಸು ಕೊಟ್ಟು ಕಾಯಬೇಕು. ಇಲ್ಲೇನಿಲ್ಲ, ನೀವು ಇಲ್ಲಿಂದ ಕೆಳಗಡೆ ಇಳಿಯುವಷ್ಟರಲ್ಲಿ ನಿಮ್ಮ ವಾಟ್ಸಪ್ಪಲ್ಲಿ ಇರ್ತದು ಈ ಈ ಪತ್ರಿಕೆ ಅಂತ, ಆಯಿತಾ? ಅವ್ರೇನು ಜಾಸ್ತಿ ಕಾಸ್ಟ್ ತೊಗೊಳಲ್ಲ, ಐನೂರು ರೂಪಾಯಿ ಮಾತ್ರ ತೊಗೊಳೋದು. ಇಮ್ಮಿಡಿಯೇಟ್ಲಿ ನೀವೇನು ಇಲ್ಲಿ ಬಂದು ಮಾತಾಡ್ತಿರೋ, ಹಾಡ್ತಿರೋ, ಡ್ಯಾನ್ಸ್ ಆಡ್ತಿರೋ, ಇಲ್ಲ ಅವಾರ್ಡ್ ತೊಗೋತಿರೋ, ನಿಮ್ಮ ಫೋಟೋ ಸಮೇತ ನಿಮ್ಮ ಹೆಸರು, ಎಲ್ಲಿ ಮಾಡಿದ್ರು, ಏನು ಮಾಡಿದ್ರು, ಇಷ್ಟು ನಿಮ್ಮ ವಾಟ್ಸಪ್ಗೆ ಈಗಲೇ ಕಳಿಸ್ತಾರೆ. ದಯಮಾಡಿ ನಿಮ್ಮ ಹೆಸರು, ಫೋನ್ ನಂಬರ್ ಕೊಟ್ಟು ಐನೂರು ರೂಪಾಯಿ ಕೊಡಿ ಅವರಿಗೆ. ಅಲ್ಲ, ಈ ಹೇಳೋದು ಹೇಳ್ತೀವಿ, ಯಾಕಂದರೆ ಏ ನನಗೂ ಬಂದು ಚೆನ್ನಾಗಿತ್ತು, ಪತ್ರಿಕೆಯಲ್ಲಿ ಹಾಕ್ಸ್ಕೊಂಡು ಪ್ರಿಂಟ್ ತೊಗೊಂಬಿಡಿ ಅದನ್ನು, ಆ ಪ್ರಿಂಟ್ ಒಂದು ದಾಖಲೆ ಆಗುತ್ತೆ ನಿಮಗೆ, ಇದ್ರ ಜೊತೆ ದಾಖಲೆ ಆಗುತ್ತೆ ಅಂತ ಹೇಳ್ತೀನಿ. ಅನ್ಯತಾ ಭಾವಿಸಬಾರ್ದು ಸರ್.